ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಎಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ರಾವಣನು ಕುಂಭಕರ್ಣನ ನಂತರ ಅತಿಕಾಯನೂ ಹತನಾದಾಗ ಸಂಪೂರ್ಣ ಹತಾಶನಾಗಿ ತನ್ನಲ್ಲಿದ್ದ ಎಲ್ಲ ರಾಕ್ಷಸ ವೀರರನ್ನು ಕಳೆದುಕೊಳ್ಳುತ್ತಾ ಕೊನೆಗೆ ಉಳಿದಿದ್ದ ಮಕರಾಕ್ಷನನ್ನು ಕೂಡ ಕಳುಹಿಸುತ್ತಾನೆ. ರಾವಣನೇ ತನ್ನನ್ನು ಯುದ್ಧಕ್ಕೆ ಕಳುಹಿಸುತ್ತಿರುವಾಗ ತಾನು ಮಹಾಬಲಶಾಲಿ ಎಂಬ ಅಹಂಕಾರದಿಂದ ಆ ಮಕರಾಕ್ಷನು ನೇರವಾಗಿ ಶ್ರೀರಾಮನ ಮೇಲೆ ಯುದ್ಧಕ್ಕೆ ಬಂದು ಶ್ರೀರಾಮನನ್ನು ಸಂಹರಿಸುತ್ತೇನೆಂದು ಅಬ್ಬರಿಸುತ್ತಾನೆ. ಆಗ ನಕ್ಕು ಶ್ರೀರಾಮನು, ನಿನ್ನ ತಂದೆಯಂತೆಯೇ ಹೇಗೆ ಜನಸ್ಥಾನದಲ್ಲಿ ಸಾವಿರಾರು ರಾಕ್ಷಸರು ರಣಹದ್ದುಗಳಿಗೆ ಆಹಾರವಾದರು, ಅವರಂತೆಯೇ ನೀನು ರಣಹದ್ದಿಗೆ ಆಹಾರವಾಗುವೆ ಎಂದು ಹೇಳಿ ಒಂದು ಆಗ್ನೇಯಾಸ್ತ್ರವನ್ನು ಬಿಟ್ಟು ಆ ಮಕರಾಕ್ಷನನ್ನು ಕೊಂದು ಹಾಕುತ್ತಾನೆ. ಮಕರಾಕ್ಷಂ ಹತಂ ಶ್ರುತ್ವಾ ರಾವಣ ಸಮಿತಿಂಜಯಃ ರೋಷೇಣ ಮಹತಾ ವಿಷ್ಣೋ ದಂತಾನ್ ಕಟಕಟಾಯ ಚ. ಮಕರಾಕ್ಷನು ಹತನಾದನೆಂದು ಕೇಳಿ ಸಮರ ವಿಜಯಿ ರಾವಣನು ಮಹಾಕೋಪಗೊಂಡು ಕಟಕಟನೆ ಹಲ್ಲು ಕಡಿಯತೊಡಗಿದನು. ಕುಪಿತಶ್ಚ ತದಾ ತತ್ರ ಕಿಂ ಕಾರ್ಯಮಿತಿ ಚಿಂತಯನ್ ಆದಿದೇಶಾಥ ಸಂಕ್ರುದ್ಧೋ ರಣಾಯೇಂದ್ರಜಿತಂ ಸುತಂ. ಕುಪಿತನಾದ ನಿಶಾಚರನು ಈಗೇನು ಮಾಡಬೇಕು ಎಂಬ ಚಿಂತೆಗೊಳಗಾದನು. ಅವನು ಅತ್ಯಂತ ಕ್ರೋಧಗೊಂಡು ತನ್ನ ಪುತ್ರ ಇಂದ್ರಜಿತನನ್ನು ಯುದ್ಧಕ್ಕೆ ಹೋಗಲು ಆಜ್ಞಾಪಿಸಿದನು. ಜಹಿ ವೀರ ಸಮಾವೀರ್ಯೌ ಭ್ರಾತರೌ ರಾಮ ಲಕ್ಷ್ಮಣೌ ಅದೃಶ್ಯೋ ದೃಶ್ಯಮಾನೋ ವಾ ಸರ್ವಥಾ ತ್ವಂ ಬಲಾಧಿಕಃ. ವೀರನೇ, ನೀನು ಮಹಾಪರಾಕ್ರಮಿ. ರಾಮಲಕ್ಷ್ಮಣರನ್ನು ಅಡಗಿಕೊಂಡೋ ಅಥವಾ ಪ್ರತ್ಯಕ್ಷವಾಗಿಯೋ ಕೊಂದು ಹಾಕು, ಏಕೆಂದರೆ ನೀನು ಹೆಚ್ಚು ಬಲಶಾಲಿಯಾಗಿರುವೆ. ತ್ವಮ ಪ್ರತಿಮ ಕರ್ಮಾಣಮಿಂದ್ರ ಜ ಇಂದ್ರಂ ಜಯಸಿ ಸಂಯುಗೆ ಕಿಂ ಪುನರ್ಮಾನುಷೌ ದೃಷ್ಟ್ವಾ ನವಧಿಷ್ಯಸಿ ಸಂಯುಗೆ. ಅಪ್ರತಿಮ ಪರಾಕ್ರಮಿಯಾದ ಇಂದ್ರನನ್ನೇ ನೀನು ಜಯಿಸಿರುವೆ. ಹಾಗಿರುವಾಗ ಈ ಇಬ್ಬರು ಸಾಮಾನ್ಯ ಮನುಷ್ಯರನ್ನು ಯುದ್ಧದಲ್ಲಿ ವಧಿಸಲಾರೆಯ? ತಥೋಕ್ತೋ ರಾಕ್ಷಸೇಂದ್ರೇಣ ಪ್ರತಿಗೃಹ್ಯ ಪಿತುರ್ವಚಃ ಯಜ್ಞಭೂಮೌ ಸ ವಿಧಿವತ್ ಪಾವಕಂ ಜುಹುವೇಂದ್ರಜಿತ್. ತಂದೆಯ ಆಜ್ಞೆಯನ್ನು ಶಿರಸಾವಹಿಸಿ ಯಜ್ಞಶಾಲೆಗೆ ಹೋಗಿ ಅಗ್ನಿಯನ್ನು ಸ್ಥಾಪಿಸಿ ವಿಧಿವತ್ತಾಗಿ ಇಂದ್ರಜಿತುವು ಹೋಮವನ್ನು ಮಾಡಿದನು. ಜುಹ್ವತಶ್ಚಾಪಿ ತತ್ರಾಗ್ನಿಂ ರಕ್ತೋಷ್ಣಿಷಧರಾ ಸ್ತ್ರಿಯಃ ಅಜಗ್ಮಸ್ತತ್ರ ಸಂಭ್ರಾಂತ ರಾಕ್ಷಸ್ಯೋ ಯತ್ರ ರಾವಣಿಃ. ರಾವಣಪುತ್ರ ಹವನ ಮಾಡುವಲ್ಲಿಗೆ ಕೆಂಪು ಬಟ್ಟೆಗಳನ್ನು ಧರಿಸಿದ ಅನೇಕ ಸ್ತ್ರೀಯರು ಗಾಬರಿಗೊಂಡು ಬಂದರು. ಶಸ್ತ್ರಾಣಿ ಶರಪತ್ರಾಣಿ ಸಮಿಧೋಥ ವಿಭೀತಕಾಃ ಲೋಹಿತಾನಿ ಚ ವಾಸಾಂಸಿ ಸ್ರುವಂ ಕಾರ್ಷ್ಣಾಯಸಂ ತಥಾ. ಇಂದ್ರಜಿತು ಹೋಮ ಮಾಡುವಾಗ ಶಸ್ತ್ರಗಳನ್ನೇ ಪರಿಸ್ತರಣಗಳಾಗಿಸಿದ್ದನು. ತಾರೆಯ ಗಿಡದ ಕಡ್ಡಿಗಳ ಸಮಿಧೆಗಳಾಗಿದ್ದು ಕೆಂಪು ವಸ್ತ್ರವನ್ನುಟ್ಟು ಕಬ್ಬಿಣದ ಸೃಕ್ ಮತ್ತು ಸ್ರುವೆಗಳನ್ನು ಬಳಸಿದ್ದರು. ಸರ್ವತೋಗ್ನಿಂ ಸಮಾಸ್ತೀರ್ಯ ಶರಪತ್ರೈ ಸತೋಮರೈಃ ಚಾಘಸ್ಯ ಸರ್ವಕೃಷ್ಣಸ್ಯ ಗಲಂ ಜಗ್ರಾಹ ಜೀವತಃ. ಅವನು ತೋಮರ ಸಹಿತ ಶಸ್ತ್ರರೂಪಿ ದರ್ಭೆಗಳನ್ನು ಅಗ್ನಿಯ ಸುತ್ತಲೂ ಹರಡಿದನು. ಬಳಿಕ ಕಪ್ಪು ಬಣ್ಣದ ಮೇಕೆಯ ಕತ್ತನ್ನು ಹಿಡಿದು ಅದನ್ನು ಅಗ್ನಿಯಲ್ಲಿ ಹೋಮಿಸಿದನು. ಸಕೃದ್ದೋಮ ಸಮಿದ್ಧಸ್ಯ ವಿಧೂಮಸ್ಯ ಮಹಾರ್ಚಿಷಃ ಬಭೂವಸ್ತಾನಿ ಲಿಂಗಾನಿ ವಿಜಯಂ ದರ್ಶಯಂತಿ ಚ. ಒಂದೇ ಆಹುತಿಯಿಂದಲೇ ಹೋಮದಿಂದ ಹೊಗೆಯಿಲ್ಲದ ಅಗ್ನಿಯ ದೊಡ್ಡ ದೊಡ್ಡ ಜ್ವಾಲೆಗಳು ಎದ್ದವು. ಆ ಅಗ್ನಿಯಲ್ಲಿ ವಿಜಯ ಸೂಚಕ ಚಿಹ್ನೆಗಳು ಪ್ರಕಟಗೊಂಡವು. ಪ್ರದಕ್ಷಿಣಾವರ್ತ ಶಿಖಸ್ತಪ್ತಹಾಟಕ ಸನ್ನಿಭಃ ಹವಿಸ್ತತ್ಪ್ರತಿ ಜಗ್ರಾಹ ಪಾವಕ ಸ್ವಯಮುತ್ಥಿತಃ. ಆಗ ಕಾದ ಸ್ವರ್ಣದಂತೆ ಕಾಂತಿಯುಳ್ಳ ಯಜ್ಞೇಶ್ವರನು ಪ್ರಕಟನಾಗಿ ಸ್ವತಃ ಹವಿಸ್ಸನ್ನು ಸ್ವೀಕರಿಸಿದನು. ಅಗ್ನಿಯ ಜ್ವಾಲೆಗಳು ದಕ್ಷಿಣಾವರ್ತವಾಗಿ ಉರಿಯುತ್ತಿದ್ದವು. ಹುತ್ವಾಗ್ನಿತರ್ಪಯತ್ವಾಥ ದೇವದಾನವ ರಾಕ್ಷಸಾಂ ಆರುರೋಹ ರಥಶ್ರೇಷ್ಠ ಮದನ್ ಅಂತರ್ಧಾನಗತಂ ಶುಭಂ. ಅಗ್ನಿಯಲ್ಲಿ ಆಹುತಿ ಕೊಟ್ಟು ಅಭಿಚಾರಿಕ ಯಜ್ಞ ಸಂಬಂಧಿ ದೇವತಾ ದಾನವ ರಾಕ್ಷಸರನ್ನು ತೃಪ್ತಿಪಡಿಸಿ ಇಂದ್ರಜಿತು ಅಂತರ್ಧಾನನಾಗುವ ಶಕ್ತಿಯನ್ನು ಹೊಂದಿ ಸುಂದರವಾದ ರಥದಲ್ಲಿ ಆರೂಢನಾದನು. ತಾವು ಗಮನಿಸಿದರೆ ಹಿಂದಿನ ಎರಡು ಬಾರಿಯೂ ಕೂಡ ಇಂದ್ರಜಿತುವು ಈ ರೀತಿಯಾಗಿ ಯುದ್ಧರಂಗಕ್ಕೆ ಬರುವ ಮೊದಲು ಈ ಅಭಿಚಾರಿಕ ಹೋಮವನ್ನು ಮಾಡಿ ರಕ್ತ ಮಾಂಸಗಳನ್ನು ಹೋಮದಲ್ಲಿ ಅರ್ಪಿಸಿ ಅದರ ಮೂಲಕ ಆತ ಅದೃಶ್ಯನಾಗುವ ಶಕ್ತಿಯನ್ನು ಪಡೆಯುತ್ತಿದ್ದ. ಆ ದಿನದ ಮಟ್ಟಿಗೆ ಅದು ಅದೃಶ್ಯನಾಗುವ ಶಕ್ತಿ ಆತನಿಗೆ ಸಹಕರಿಸುತ್ತಿತ್ತು. ಮತ್ತೆ ಯುದ್ಧಕ್ಕೆ ಬರಬೇಕೆಂದರೆ ಪುನಃ ಆ ರೀತಿಯಾಗಿಯೇ ಅಭಿಚಾರಿಕ ಹೋಮವನ್ನು ಮಾಡಿಯೇ ಆತ ಅದೃಶ್ಯ ಶಕ್ತಿಯನ್ನು ಪಡೆದು ಯುದ್ಧಕ್ಕೆ ಬರುತ್ತಿದ್ದನು. ಈ ರಹಸ್ಯವು ವಿಭೀಷಣನಿಗೆ ಮಾತ್ರವೇ ತಿಳಿದಿರುತ್ತದೆ. ಸವಾಜಿಭಿಶ್ಚತುರ್ಭಿಶ್ಚ ಬಾಣೈಸ್ತು ನಿಶಿತೈರ್ಯುತಃ ಆರೋಪಿತ ಮಹಾಚಾಪಃ ಶುಶುಭೇ ಸ್ಯಂದನೋತ್ತಮಃ. ನಾಲ್ಕು ಕುದುರೆಗಳಿಂದ ಹರಿತವಾದ ಬಾಣಗಳಿಂದ ತುಂಬಿದ ವಿಶಾಲ ಧನುಸ್ಸುಗಳಿಂದ ಕೂಡಿದ ಆ ಉತ್ತಮ ರಥವು ಬಹಳವಾಗಿ ಶೋಭಿಸುತ್ತಿತ್ತು. ಜಾಜ್ವಲ್ಯಮಾನೋ ವಪುಷಾ ತಪನೀಯ ಪರಿಚ್ಛದಃ ಮೃಗೈಶ್ಚಂದ್ರಾರ್ಧಚಂದ್ರೈಶ್ಚ ಸರಥ ಸಮಲಂಕೃತಃ. ಎಲ್ಲ ವಸ್ತುಗಳು ಚಿನ್ನದಿಂದ ತಯಾರಿಸಿದ್ದರಿಂದ ಆ ರಥವು ತನ್ನ ಕಾಂತಿಗಿಂದ ಪ್ರಜ್ವಲಿಸುವಂತೆ ಅನಿಸುತ್ತಿತ್ತು. ಅದರಲ್ಲಿ ಮೃಗ, ಅರ್ಧಚಂದ್ರ, ಪೂರ್ಣಚಂದ್ರ ಅಂಕಿತವಾಗಿತ್ತು. ಆದ್ದರಿಂದ ಅದು ಆಕರ್ಷಕವಾಗಿ ಕಂಡುಬರುತ್ತಿತ್ತು. ಜಾಂಬೂನದ ಮಹಾಕಂಬುರ್ದೀಪ್ತ ಪಾವಕ ಸನ್ನಿಭಃ ಬಭೂವೇಂದ್ರಜಿತಃ ಕೇತುರ್ವೈಡೂರ್ಯ ಸಮಲಂಕೃತಃ.
ಇಂದ್ರಜಿತುವಿನ ಧ್ವಜವು ಪ್ರಜ್ವಲಿತ ಅಗ್ನಿಯಂತೆ ದೀಪ್ತಿವಂತವಾಗಿತ್ತು. ಅದರಲ್ಲಿ ಚಿನ್ನದ ಬಳೆಗಳಿದ್ದು ಅದನ್ನು ಅವನ್ನು ನವರತ್ನಗಳಿಂದ ಅಲಂಕರಿಸಿದ್ದರು. ತೇನ ಚಾದಿತ್ಯ ಕಲ್ಪೇನ ಬ್ರಹ್ಮಾಸ್ತ್ರೇಣ ಚ ಪಾಲಿತಃ ಸ ಬಭೂವ ದುರಾಧರ್ಷೋ ರಾವಣಿಸ್ಸು ಮಹಾಬಲಃ. ಸೂರ್ಯತುಲ್ಯ ತೇಜಸ್ವಿ ರಥ ಮತ್ತು ಬ್ರಹ್ಮಾಸ್ತ್ರದಿಂದ ಸುರಕ್ಷಿತನಾದ ಆ ಮಹಾಬಲಿ ರಾವಣಪುತ್ರ ಇಂದ್ರಜಿತು ಇತರರಿಗೆ ದುರ್ಜಯನಾಗಿದ್ದನು. ಸೋಭಿನಿರ್ಯಾಯ ನಗರಾದಿಂದ್ರಜಿತ್ ಸಮಿತಿಂಜಯಃ ಹುತ್ವಾಗ್ನಿಂ ರಾಕ್ಷಸೈರ್ಮಂತ್ರೈರಂತರ್ಧಾನಗತೋ ಬ್ರವೀತ್. ಸಮರ ವಿಜಯಿ ಇಂದ್ರಜಿತು ನಗರದಿಂದ ಹೊರಟು ನಿರತಿ ದೇವತಾ ಸಂಬಂಧ ಮಂತ್ರಗಳಿಂದ ಅಗ್ನಿಯಲ್ಲಿ ಆಹುತಿ ಕೊಟ್ಟು ಅಂತರ್ಧಾನದ ಶಕ್ತಿಯಿಂದ ಸಂಪನ್ನನಾಗಿ ಹೀಗೆ ಹೇಳಿದನು. ಅದ್ಯಾ ಅದ್ಯ ಹತ್ವಾ ರಣೇ ಯೌ ತೌ ಮಿಥ್ಯಾ ಪ್ರವ್ರಜಿತೌ ವನೆ ಜಯಂ ಪಿತ್ರೇ ಪ್ರದಾಸ್ಯಾಮಿ ರಾವಣಾಯ ರಣೇಧಿಕಂ. ವ್ಯರ್ಥವಾಗಿ ಅರಣ್ಯಕ್ಕೆ ದೂಡಲ್ಪಟ್ಟ ಆ ರಾಮಲಕ್ಷ್ಮಣರಿಬ್ಬರನ್ನು ನಾನಿಂದು ಸಂಹರಿಸಿ ತಂದೆ ರಾವಣನಿಗೆ ಉತ್ತಮವಾದ ಜಯವನ್ನು ಸಮರ್ಪಿಸುವೆನು. ಅದ್ಯ ನಿರ್ವಾಣ ರಾಮುರ್ವೀಂ ಹತ್ವಾ ರಾಮಂಚ ಲಕ್ಷ್ಮಣಂ ಕರಿಷ್ಯೇ ಪರಮಾಂ ಪ್ರೀತಿಮಿತ್ಯುಕ್ತ್ವಾಂತರಧೀಯತ. ಇಂದು ರಾಮಲಕ್ಷ್ಮಣರನ್ನು ಕೊಂದು ಪೃಥ್ವಿಯಲ್ಲಿ ಪೃಥ್ವಿಯನ್ನು ವಾನರರಹಿತರನ್ನಾಗಿ ರಹಿತವನ್ನಾಗಿ ಮಾಡಿ ನಾನು ತಂದೆಗೆ ಪರಮ ಸಂತೋಷಪಡಿಸುವೆನು ಎಂದು ಹೇಳಿ ಅವನು ಅದೃಶ್ಯನಾದನು. ಅಪಪಾತಾಥ ಸಂಕ್ರುದ್ಧೋ ದಶಗ್ರೀವೇಣ ಚೋದಿತಃ ತೀಕ್ಷ್ಣಕಾರ್ಮುಕ ನಾರಾಚೈಸ್ತೀಕ್ಷ್ಣೈಃ ಸ್ವೇ ಸ್ವೇಂದ್ರರಿಪೂರಣೆ. ಬಳಿಕ ದಶಕಂಠನಿಂದ ಪ್ರೇರಿತನಾಗಿ ಇಂದ್ರಶತ್ರು ಇಂದ್ರಜಿತು ಕುಪಿತನಾಗಿ ಕೈಯಲ್ಲಿ ಧನುರ್ಬಾಣಗಳನ್ನು ಧರಿಸಿ ರಣರಂಗಕ್ಕೆ ಬಂದನು. ಸದದರ್ಶ ಮಹಾವೀರ್ಯೌ ನಾಗೌ ತ್ರಿಶಿರಸಾವಿವ ಸೃಜಂತಾವಿಷು ಜಾಲಾನಿ ವೀರೌ ವಾನರ ಮಧ್ಯಗೌ. ಯುದ್ಧ ಸ್ಥಳಕ್ಕೆ ಬಂದು ಆ ನಿಶಾಚರನು ವಾನರರ ನಡುವೆ ನಿಂತು ಬಾಣ ಸಮೂಹಗಳನ್ನು ಮೊಳಗರೆಯುತ್ತಿದ್ದ. ಎತ್ತರವಾದ ಭುಜಗಳಿದ್ದುದರಿಂದ ಮೂರು ತಲೆಯ ನಾಗಗಳಂತೆ ಮಹಾಪರಾಕ್ರಮಿ ಶ್ರೀರಾಮ ಲಕ್ಷ್ಮಣರನ್ನು ನೋಡಿದನು. ಇಮೌ ತಾವಿತಿ ಸಂಚಿಂತ್ಯ ಸಜ್ಜಂ ಕೃತ್ವಾ ಚ ಕಾರ್ಮುಕಂ ಸಂತತಾನೇಷು ಧಾರಾಭಿ ಪರ್ಜನ್ಯ ಇವ ವೃಷ್ಟಿಮಾಂ. ಇವರೇ ಆ ರಾಮಲಕ್ಷ್ಮಣರು ಎಂದು ಇಂದ್ರಜಿತು ಯೋಚಿಸಿ ತನ್ನ ಧನುಸ್ಸಿಗೆ ನೇಣನ್ನೇರಿಸಿ ನೀರನ್ನು ಸುರಿಯುವ ಮೋಡಗಳಂತೆ ಬಾಣಗಳ ಧಾರಾವರ್ಷದಿಂದ ಎಲ್ಲ ದಿಕ್ಕುಗಳನ್ನು ತುಂಬಿಬಿಟ್ಟನು.
ಸಾಮಾನ್ಯವಾಗಿ ಆತ ರಹ ಆತ ಯಾರ ಕಣ್ಣಿಗೂ ಬೀಳದಂತೆ ಯುದ್ಧ ಮಾಡುತ್ತಿದ್ದರು. ಆತನಿಗೆ ರಾಮಲಕ್ಷ್ಮಣರು ಯಾರು ಎಂಬುದು ಗೊತ್ತಿರಲೇಬೇಕು. ಬಹುಶಃ ಆತ ಕತ್ತಲಿನಲ್ಲಿಯೇ, ಅಂಧಕಾರದಲ್ಲಿಯೇ, ಕಳ್ಳನಂತೆ ಯಾರ ಕಣ್ಣಿಗೂ ಬೀಳದಂತೆಯೇ ಪ್ರಾಣ ಬಾಣಪ್ರಯೋಗ ಮಾಡುತ್ತಿದ್ದುದರಿಂದ ಹಗಲಿನಲ್ಲಿ ಆತ ಎಂದೂ ರಾಮಲಕ್ಷ್ಮಣರನ್ನು ಎದುರಿಸಿಯೇ ಇರಲಿಲ್ಲವೆಂದು ಕಾಣುತ್ತದೆ. ಆ ಕಾರಣದಿಂದಾಗಿ ಈಗ ಹಗಲಿನಲ್ಲಿ ನಿಚ್ಚಳವಾಗಿ ರಾಮಲಕ್ಷ್ಮಣರನ್ನು ನೋಡುತ್ತಿರುವನು. ಸತು ವೈಹಾಯ ಸರಥೋ ಯುಧಿತೌ ರಾಮ ಲಕ್ಷ್ಮಣೋ ಚಕ್ಷುರ್ವಿಷಯೇ ತಿಷ್ಠನ್ ವಿವ್ಯಾ ವಿವ್ಯಾಧ ನಿಶಿತೈಃ ಶರೈಃ. ಅವನ ರಥವು ಆಕಾಶದಲ್ಲಿ ಇತ್ತು ಹಾಗೂ ರಾಮ ಲಕ್ಷ್ಮಣರು ಭೂಮಿಯ ಮೇಲೆ ನಿಂತಿದ್ದರು. ಅವರಿಬ್ಬರ ದೃಷ್ಟಿಗೆ ಗೋಚರವಾಗದೆ ಆ ರಾಕ್ಷಸನು ಹರಿತ ಬಾಣಗಳಿಂದ ನೋಯಿಸತೊಡಗಿದನು. ತೌ ತಸ್ಯ ಶರವೇಗೇನ ಪರೀತೌ ರಾಮ ಲಕ್ಷ್ಮಣೋ ಧನುಷೀ ಸಶರೇ ಕೃತ್ವಾ ದಿವ್ಯಮಸ್ತ್ರಂ ಪ್ರಚಕ್ರತುಃ. ಅವನ ಬಾಣಗಳಿಂದ ವ್ಯಾಪ್ತರಾದ ಶ್ರೀರಾಮ ಲಕ್ಷ್ಮಣರು ಕೂಡ ತಮ್ಮ ತಮ್ಮ ಧನುಸ್ಸಿಗೆ ಬಾಣಗಳನ್ನು ಅನುಸಂಧಾನ ಮಾಡಿ ದಿವ್ಯಾಸ್ತ್ರಗಳನ್ನು ಪ್ರಕಟಿಸಿದರು. ಪ್ರಚ್ಛಾದಯಂತೌ ಗಗನಂ ಶರಜಾಲೈರ್ಮಹಾಬಲೌ ತಮಸ್ತ್ರೈ ಸೂರ್ಯ ಸಂಕಾಶೈರ್ ನೈವ ಪಸ್ ನೈವ ಪಸ್ಪರ್ಶತು ಶರೈಃ. ಆ ಮಹಾಬಲಿ ಸಹೋದರರು ಸೂರ್ಯತುಲ್ಯ ಬಾಣ ಸಮೂಹಗಳಿಂದ ಆಕಾಶವನ್ನು ಆಚ್ಛಾದಿಸಿದರು. ತಮ್ಮ ಬಾಣಗಳಿಂದ ಇಂದ್ರಜಿತುವನ್ನು ಸ್ಪರ್ಶಿಸದಾದರು. ನಹಿ ಸಹಿ ಧೂಮಾಂಧಕಾರಂಚ ಚಕ್ರೇ ಪ್ರಚ್ಛಾದಯನ್ನಭಃ ದಿಶಶ್ಚಾಂತರ್ದಧಿ ಶ್ರೀಮಾನ್ ನೀಹಾರತಮಸಾವೃತಾಃ. ತೇಜಸ್ವಿ ರಾಕ್ಷಸನು ಮಾಯೆಯಿಂದ ಹೊಗೆಯಿಂದ ಕೂಡಿದ ಕತ್ತಲೆಯನ್ನು ಸೃಷ್ಟಿಸಿ ಆಕಾಶವನ್ನು ಮುಚ್ಚಿಬಿಟ್ಟನು. ಜೊತೆಗೆ ಹಿಮದಿಂದಲೂ ಅಂಧಕಾರವನ್ನು ಹರಡಿ ದಿಕ್ಕುಗಳನ್ನು ಆವರಿಸಿಬಿಟ್ಟನು. ಏಕೆಂದರೆ ಅಂಧಕಾರವಾಗದೆ ತಾನು ಮರೆಯಾಗದೆ ಯುದ್ಧ ಮಾಡುವುದು ಇಂದ್ರಜಿತುವಿಗೆ ತಿಳಿದೇ ಇರಲಿಲ್ಲ. ನೈವ ಜಾತಲ ನಿರ್ಘೋಷೋ ನ ಚ ನೇಮಿ ಖುರಸ್ವನಃ ಖುರಸ್ವನಃ ಶುಶ್ರುವೇ ಚ ರಥಸ್ತಸ್ಯ ನ ಚ ರೂಪಂ ಪ್ರಕಾಶತೆ. ಅವನ ಧನುಷ್ಠಂಕಾರವಾಗಲಿ, ರಥದ ಗಡಗಡ ಶಬ್ದ, ಕುದುರೆಗಳ ಕಾಲಿನ ಸದ್ದು ಯಾವುದೂ ಕೇಳಿಬರುತ್ತಿರಲಿಲ್ಲ. ಎಲ್ಲ ಕಡೆ ಸಂಚರಿಸುವ ಆ ರಾಕ್ಷಸನ ರೂಪವೂ ಕಂಡುಬರುತ್ತಿರಲಿಲ್ಲ. ಘನಾಂಧಕಾರೇ ತಿಮಿರೇ ಶಿಲಾ ವರ್ಷಮಿವಾದ್ಭುತಂ ಸವವರ್ಷ ಮಹಾಬಾಹುರ್ನಾರಾಚ ಶರವೃಷ್ಟಿಭಿಃ. ದಟ್ಟವಾದ ಕವಿದಿದ್ದ ಕತ್ತಲಿನಲ್ಲಿ ಮಹಾಬಾಹು ಇಂದ್ರಜಿತು ಕಲ್ಲುಗಳ ಅದ್ಭುತ ಮಳೆಯಂತೆ ನಾರಾಚ ಎಂಬ ವರ್ಷ ಬಾಣಗಳ ವರ್ಷವನ್ನು, ಅಂದರೆ ಬಾಣಗಳ ಸುರಿಮಳೆಯನ್ನು ಮಾಡತೊಡಗಿದನು.
ಸಾ ರಾಮಂ ಸೂರ್ಯ ಸಂಕಾಶೈ ಶರೈದರ್ ಶರೈರ್ದತ್ತವರೈರ್ಭೃಶಂ ವಿವ್ಯಾಧ ಸಮರೇ ಕ್ರುದ್ಧ ಸರ್ವಗಾತ್ರೇಷು ರಾವಣಿಃ. ಸಮರಾಂಗಣದಲ್ಲಿ ಕುಪಿತನಾದ ರಾವಣಿಯು ವರದಾನದಿಂದ ಪ್ರಾಪ್ತವಾದ ಸೂರ್ಯತುಲ್ಯ ತೇಜಸ್ವಿ ಬಾಣಗಳಿಂದ ಶ್ರೀರಾಮಚಂದ್ರನ ಸರ್ವಾಂಗವನ್ನು ಗಾಯಗೊಳಿಸಿದನು. ತೌ ಹನ್ಯಮಾನೌ ನಾರಾಚೈರ್ಧಾರಾಭಿರಿವ ಪರ್ವತೌ ಹೇಮಪುಂಖಾನ್ನರವ್ಯಾಘ್ರೌ ತಿಗ್ಮಾನ್ ಮುಂ ತಿಗ್ಮಾನ್ ಮುಮುಚತುಃ ಕರಾ. ಎರಡು ಪರ್ವತಗಳ ಮೇಲೆ ಸುರಿಯುತ್ತಿದ್ದ ಜಲಧಾರೆಯಂತೆ ಆ ಇಬ್ಬರು ನರಶ್ರೇಷ್ಠ ವೀರರ ಮೇಲೆ ನಾರಾಚಗಳ ಏಟು ಬೀಳುತ್ತಿತ್ತು. ಅದೇ ಸ್ಥಿತಿಯಲ್ಲಿ ಇಬ್ಬರು ವೀರರು ಸ್ವರ್ಣ ಪಂಕದಿಂದ ಸುಶೋಭಿತ ಹರಿತವಾದ ಬಾಣಗಳನ್ನು ಬಿಡತೊಡಗಿದರು. ಅಂತರಿಕ್ಷೇ ಸಮಾಸಾದ್ಯ ರಾವಣಿಂ ಕಂಕಪತ್ರಿಣಃ ನಿಕೃತ್ಯ ಪತಗಾ ಭೂಮೌ ಪೇತುಸ್ತೆ ಶೋಣಿತಾಪ್ಲುತಾಃ. ಆ ರಣಹದ್ದಿನ ಗರಿಗಳಿಂದ ಕೂಡಿದ ಬಾಣಗಳು ಆಕಾಶಕ್ಕೆ ಹೋಗಿ ರಾವಣಿಯನ್ನು ಗಾಯಗೊಳಿಸಿ ರಕ್ತದಿಂದ ತೊಯ್ದು ಭೂಮಿಗೆ ಬೀಳುತ್ತಿದ್ದವು. ಅಂದರೆ ಆತ ಎಲ್ಲಿರುವನು ಎಂಬುದೇ ತಿಳಿಯದೆ ಆತನ ಬಾಣಗಳು ಯಾವ ದಿಕ್ಕಿನಿಂದ ಬರುತ್ತಿವೆಯೋ ಆ ದಿಕ್ಕಿನಲ್ಲಿ ರಾಮಲಕ್ಷ್ಮಣರು ಪ್ರಯೋಗಿಸಿದ ಬಾಣಗಳು ಆ ಇಂದ್ರಜಿತುವನ್ನು ಗಾಯಗೊಳಿಸುತ್ತಿದ್ದವು. ಅತಿ ಮಾತ್ರಂ ಶರೌಘೇಣ ಪೀಡ್ಯಮಾನೌ ನರೋತ್ತಮೌ ತಾನಿಶೋನ್ಪತತೋ ಭಲ್ಲೈರನೇಕೈರ್ವಿಚತರ್ತತುಃ. ಬಾಣ ಸಮೂಹಗಳಿಂದ ಅತ್ಯಂತ ದೇದೀಪ್ಯಮಾನವಾದ ಆ ಇಬ್ಬರು ನರಶ್ರೇಷ್ಠ ವೀರರು ತಮ್ಮ ಮೇಲೆ ಬೀಳುತ್ತಿರುವ ಬಾಣಗಳನ್ನು ಭಲ್ಲ ಎಂಬ ಬಾಣಗಳಿಂದ ಕತ್ತರಿಸಿ ಹಾಕುತ್ತಿದ್ದರು. ಯತೋ ಹಿ ದದೃಶಾತೇತೌ ಶರಾನ್ ನಿಪತಿತಾನ್ ಶ್ರಿತಾನ್ ತತಸ್ತು ತೌ ದಾಶರಥಿ ಸಸೃಜಾತೆ ಸ್ತ್ರವತ್ತಮಂ. ಯಾವ ದಿಕ್ಕಿನಿಂದ ಬಾಣಗಳು ಬರುತ್ತಿದ್ದವೋ ಅದೇ ದಿಕ್ಕಿಗೆ ಶ್ರೀರಾಮ ಲಕ್ಷ್ಮಣರು ತಮ್ಮ ಉತ್ತಮ ಅಸ್ತ್ರಗಳನ್ನು ಪ್ರಯೋಗಿಸುತ್ತಿದ್ದರು. ರಾವಣಿಸ್ತು ದಿಶಃ ಸರ್ವಾ ರಥೇನಾಧಿರಥೋಪತತ್ ನಿವ್ಯಾಧತೌ ದಾಶರಥಿ ಲಘುವಸ್ತ್ರೋ ನಿಶಿತೈಶರೈಃ. ಅತಿರಥಿ ವೀರ ಇಂದ್ರಜಿತು ತನ್ನ ರಥದ ಮೂಲಕ ಎಲ್ಲ ದಿಕ್ಕುಗಳಿಗೆ ಓಡುತ್ತಾ ಬಹಳ ಚಾಕಚಕ್ಯತೆಯಿಂದ ಅಸ್ತ್ರಗಳನ್ನು ಪ್ರಯೋಗಿಸಿ ತನ್ನ ನಿಶಿತ ಶರಗಳಿಂದ ರಾಮಲಕ್ಷ್ಮಣರನ್ನು ಗಾಯಗೊಳಿಸಿದನು. ತೇನಾತಿವಿದ್ದೌ ತೌ ವೀರೌ ರುಕ್ಮಪುಂಖೈಃ ಸುಸಂಹತೈಃ ಬಭೂವ ಬಭೂವತುರ್ದಾಶರಥಿ ಪುಷ್ಪಿತಾವಿವ ಕಿಂಶುಕೌ. ಅವನ ಸ್ವರ್ಣ ಪಂಖಗಳಿದ್ದ ಸುದೃಢವಾದ ಬಾಣಗಳಿಂದ ಗಾಯಗೊಂಡ ರಾಮಲಕ್ಷ್ಮಣರು ಹೂ ಅರಳಿದ ಮುತ್ತುಗದ ಮರಗಳಂತೆ ಕಾಣುತ್ತಿದ್ದರು. ನಾಸ್ಯ ವೇಗಗತಿಂ ಕಶ್ಚಿನ್ನ ಚ ರೂಪಂ.
ಧನುಶ್ಶರಾನ್ನ ಚಾಸ್ಯ ವಿದಿತಂ ಕಿಂಚಿತ್ ಸೂರ್ಯಸ್ಯೇವಾಭ್ರಸಂಪ್ಲವೇ. ಇಂದ್ರಜಿತುವಿನ ವೇಗದ ಗತಿ, ರೂಪ, ಧನುಸ್ಸು ಮತ್ತು ಬಾಣಗಳನ್ನು ಯಾರೂ ನೋಡುತ್ತಿರಲಿಲ್ಲ. ಮೋಡಗಳಲ್ಲಿ ಅಡಗಿದ್ದ ಸೂರ್ಯನಂತೆ ಅವನ ಸುಳಿವು ಯಾರಿಗೂ ತಿಳಿಯುತ್ತಿರಲಿಲ್ಲ. ತೇನ ವಿದ್ಧಾಶ್ಚ ಹರಯೋ ನಿಹತಾಶ್ಚ ಗತಾಸದಃ ಗತಾಸವಃ ಬಭೂವುಃ ಶತಶಸ್ತತ್ರ ಪತಿತಾ ಧರಣೀತಲೇ. ಅವನಿಂದ ಗಾಯಗೊಂಡು ಎಷ್ಟೋ ವಾನರರು ಪ್ರಾಣ ಕಳೆದುಕೊಂಡರು ಹಾಗೂ ನೂರಾರು ಯೋಧರು ಸತ್ತು ನೆಲದಲ್ಲಿ ಬಿದ್ದು ಹೋದರು. ಲಕ್ಷ್ಮಣಸ್ತು ತತಃ ಕ್ರುದ್ಧೋ ಭ್ರಾತರಂ ವಾಕ್ಯಮಬ್ರವೀತ್ ಬ್ರಾಹ್ಮಮಸ್ತ್ರಂ ಪ್ರಯೋಕ್ಷ್ಯಾಮಿ ವಧಾರ್ಥಂ ಸರ್ವರಕ್ಷಸಾಂ. ಆಗ ಲಕ್ಷ್ಮಣನಿಗೆ ಭಾರೀ ಕ್ರೋಧ ಉಂಟಾಯಿತು ಮತ್ತು ಅವನು ಅಣ್ಣನಲ್ಲಿ ಹೇಳಿದನು, ಆರ್ಯನೇ, ಈಗ ನಾನು ಸಮಸ್ತ ರಾಕ್ಷಸರ ಸಂಹಾರಕ್ಕಾಗಿ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸುವೆನು. ತಮುವಾಚ ತತೋ ರಾಮೋ ಲಕ್ಷ್ಮಣಂ ಶುಭಲಕ್ಷಣಂ ನೈಕಸ್ಯ ಹೇತೋ ರಕ್ಷಾಂಸಿ ಪೃಥಿವ್ಯಾಂ ಹಂತುಮರ್ಹಸಿ. ಅವನ ಮಾತನ್ನು ಕೇಳಿ ಶ್ರೀರಾಮನು ಶುಭಲಕ್ಷಣ ಸಂಪನ್ನ ಲಕ್ಷ್ಮಣನಲ್ಲಿ ಹೇಳಿದನು, ತಮ್ಮ, ಒಬ್ಬನಿಂದಾಗಿ ಭೂಮಂಡಲದ ಸಮಸ್ತ ರಾಕ್ಷಸರನ್ನು ವಧಿಸುವುದು ನಿನಗೆ ಉಚಿತವಲ್ಲ. ಅಯುಧ್ಯಮಾನಂ ಪ್ರಚ್ಛನ್ನಂ ಪ್ರಾಂಜಲಿಂ ಶರಣಾಗತಂ ಪಲಾಯಮಾನಂ ಮತ್ತಂ ವಾ ನ ಹಂತುಂ ತ್ವಮಿಹಾರ್ಹಸಿ ತಸ್ಯೈವ ತು ವಧೇ ಯತ್ನಂ ಕರಿಷ್ಯಾಮಿ ಮಹಾಭುಜ ಅದೇಕ್ಷ್ಯಾವೋ ಮಹಾವೇಗಾನಸ್ತ್ರಾಣಾಶಿ ವಿಶೋಪಮಾಂ. ಮಹಾಬಾಹು, ಯುದ್ಧ ಮಾಡದಿರುವ, ಅಡಗಿರುವ, ಕೈ ಮುಗಿದು ಶರಣು ಬಂದವ, ಯುದ್ಧದಲ್ಲಿ ಓಡುತ್ತಿರುವ ಹಾಗೂ ಹುಚ್ಚನಾದ ಇಂತಹ ವ್ಯಕ್ತಿಗಳನ್ನು ಕೊಲ್ಲಬಾರದು. ಇಲ್ಲಿ ಇಂದ್ರಜಿತುವು ಯಾವ ಯೋ ಯಾವ ಕುಲಕ್ಕೆ ಸೇರಿದವನೆಂಬುದನ್ನು ಶ್ರೀರಾಮನು ಸ್ಪಷ್ಟವಾಗಿ ಹೇಳುತ್ತಿರುವನು. ಯುದ್ಧ ಮಾಡದಿರುವ, ಜೊತೆಗೆ ಅಡಗದಿರುವ, ಅಡಗಿರುವಂತಹ ಅಡಗಿಕೊಂಡು ಯುದ್ಧ ಮಾಡುವವನು, ಕೈ ಮುಗಿದು ಶರಣು ಬಂದವ, ಯುದ್ಧದಲ್ಲಿ ಓಡುತ್ತಿರುವ, ಹುಚ್ಚನಾದ ಇಂತಹ ವ್ಯಕ್ತಿಗಳನ್ನು ಕೊಲ್ಲಬಾರದು. ಈಗ ನಾನು ಈ ಇಂದ್ರಜಿತುವಿನ ವಧೆಗಾಗಿ ಪ್ರಯತ್ನಿಸುವೆ. ಬಾ, ನಾವು ವಿಷಸರ್ಪಗಳಂತಹ ಅತಿ ಭಯಂಕರ ಹಾಗೂ ಅತ್ಯಂತ ವೇಗಶಾಲಿ ಅಸ್ತ್ರಗಳನ್ನು ಪ್ರಯೋಗಿಸುವ. ಹೇಗೆ ಇಂದ್ರಜಿತುವು ಅಡಗಿಕೊಂಡೇ ಯುದ್ಧ ಮಾಡುತ್ತಿರುವನೋ ಆತ ಅದೇ ರೀತಿಯಾಗಿ ರಾಮ ಲಕ್ಷ್ಮಣರು ತಮ್ಮ ಮನಸ್ಸಿಗೆ ಬಂದ ಕಡೆ ಯಾವ ದಿಕ್ಕಿನಿಂದ ಬಾಣಗಳು ಬರುತ್ತಿವೆಯೋ ಆ ದಿಕ್ಕಿಗೆ ಬಾಣಗಳನ್ನು ಪ್ರಯೋಗಿಸುತ್ತಾ ಆತನೊಡನೆ ಯುದ್ಧವನ್ನು ಮಾಡುತ್ತಿದ್ದಾರೆ. ಅಂತಹ ವರವನ್ನು ಆತನಿಗೆ ಕೊಟ್ಟಿರುವಂತಹ ಬ್ರಹ್ಮದೇವನ ಕಾರ್ಯದಿಂದಾಗಿ ರಾಮನ ಕಾರ್ಯವು ಇನ್ನಷ್ಟು ವಿಳಂಬವಾಗುತ್ತಿದೆ. ಅಧರ್ಮಿಗಳಿಗೆ ವರವನ್ನು ಕೊಟ್ಟರೆ, ಅಧರ್ಮಿಗಳಿಗೆ ಶಕ್ತಿಯನ್ನು ಹೆಚ್ಚಿಸಿದರೆ, ಅಂದರೆ ಯಾರು ಸಜ್ಜನ ವ್ಯಕ್ತಿಗಳೋ ಅಂತಹವರೇ ಅಧರ್ಮಿಗಳಲ್ಲಿ ಶಕ್ತಿಯನ್ನು ತುಂಬಿದರೆ ಅವರ ಅದೇ ಕಾರಣದಿಂದಾಗಿ ಧರ್ಮ ಸ್ಥಾಪನೆ ಸದಾ ತಡವಾಗದ ತಡವಾಗಲೇಬೇಕಲ್ಲವೇ?
ಆದರೆ ಅಧರ್ಮಿಗಳು ಎಷ್ಟೇ ಶಕ್ತಿಶಾಲಿಗಳಾದರೂ, ಎಷ್ಟೇ ಶಕ್ತಿಯನ್ನು ದೇವಾನುದೇವತೆಗಳಿಂದಲೇ ಅವರು ಪಡೆದಿದ್ದರೂ ಅಂತಿಮವಾಗಿ ಧರ್ಮವು ಸ್ಥಾಪನೆಯಾಗಲೇಬೇಕು. ಅದಕ್ಕಾಗಿ ಇನ್ನಷ್ಟು ಲಕ್ಷ ಕೋಟಿ ಯೋಧರು ತಮ್ಮ ಜೀವವನ್ನು ಕೊಡಬೇಕಾಗಿ ಬರಬಹುದು. ಮುಂದೆ ನಮ್ಮ ದೇಶದಲ್ಲೂ ಅಷ್ಟೇ, ಯಾರು ಅಧರ್ಮಿಗಳೋ ರಾಕ್ಷಸರೋ ಅವರಿಗೆ ನಾವು ಹೆಚ್ಚು ಹೆಚ್ಚು ಪುಷ್ಟಿ ಕೊಡುತ್ತಾ ಹೋದಂತೆ ಅವರು ಅತ್ಯಂತ ಬಲಶಾಲಿಗಳಾಗುತ್ತಾರೆ. ಅವರು ಬಲಶಾಲಿಗಳಾದಷ್ಟು ಯಾರು ಸಜ್ಜನರೋ ಯೋಗ್ಯರೋ ಅವರ ಪೈಕಿ ಲಕ್ಷಾಂತರ ಕೋಟ್ಯಾಂತರ ಮಂದಿ ಪ್ರಾಣ ಕಳೆದುಕೊಂಡು ಅಂತಿಮವಾಗಿ ಧರ್ಮಸ್ಥಾಪನೆ ಆಗಲೇಬೇಕು. ರಾಮಾಯಣದಲ್ಲೂ ಅಷ್ಟೇ, ಮಹಾಭಾರತದಲ್ಲೂ ಅಷ್ಟೇ, ಮುಂದೆ ನಮ್ಮ ದೇಶದಲ್ಲೂ ಕೂಡ ಅಷ್ಟೇ. ರಾಕ್ಷಸರು ಅಧರ್ಮಿಗಳೆಲ್ಲರ ಸಂಹಾರವಾಗುವ ವೇಳೆಗೆ ಕೋಟ್ಯಾಂತರ ಮಂದಿ ಪ್ರಾಣ ಕಳೆದುಕೊಂಡು ಆ ನಂತರ ಧರ್ಮದ ಸ್ಥಾಪನೆಯಾಗಬೇಕಾಗುತ್ತದೆ. ತಮೀನಂ ಮಾಯಿನಂ ಕ್ಷುದ್ರಮಂತರ್ಹಿತರಥಂ ಬಲಾತ್ ರಾಕ್ಷಸಂ ನಿಹ ನಿಶ್ಯಂತಿ ದೃಷ್ಟ್ವಾ ದೃಷ್ಟ್ವಾ ವಾನರಯೂಥಪಾಃ. ಈ ಮಾಯಾವಿ ರಾಕ್ಷಸನು ಬಹಳ ನೀಚನಾಗಿದ್ದಾನೆ. ಇವನು ಅಂತರ್ಧಾನ ಶಕ್ತಿಯಿಂದ ತನ್ನ ರಥವನ್ನು ಅಡಗಿಸಿರುವನು. ಇವನು ಕಂಡುಬಂದರೆ ವಾನರ ದಳಪತಿಗಳು ಈ ರಾಕ್ಷಸನನ್ನು ಖಂಡಿತವಾಗಿಯೂ ಕೊಂದು ಹಾಕುವರು. ಯದ್ಯೇಷ ಭೂಮಿಂ ವಿಶತೆ ದಿವಂ ವಾ ರಸಾತಲಂ ವಾಪಿ ನಭಸ್ಥಲಂ ವಾ ಏವಂ ವಿಗೂಢೋಪಿ ಮಮಾಸ್ತ್ರದಗ್ಧ ಪತಿಷ್ಯತೆ ಭೂಮಿ ತಲೆ ಗತಾಸುಃ. ಇವನು ಭೂಮಿಯೊಳಗೆ ಸೇರಿಕೊಂಡರು, ಸ್ವರ್ಗಕ್ಕೆ ಹೋದರು, ರಸಾತಳವನ್ನು ಪ್ರವೇಶಿಸಿದರು ಅಥವಾ ಆಕಾಶದಲ್ಲಿ ಸ್ಥಿತನಾಗಿ ಹೀಗೆ ಅಡಗಿಕೊಂಡಿದ್ದರು ನನ್ನ ಅಸ್ತ್ರಗಳಿಂದ ದಗ್ಧನಾಗಿ ಪ್ರಾಣಶೂನ್ಯನಾಗಿ ಭೂಮಿಗೆ ಅವಶ್ಯವಾಗಿ ಬೀಳುವನು. ಇತ್ಯೇವ ಮುಕ್ತ್ವಾ ವಚನಂ ಮಹಾರ್ಥಂ ರಘುಪ್ರವೀರ ಪ್ರವಗರ್ಷಭೈರ್ವೃತಃ ವಧಾಯ ರೌದ್ರಸ್ಯ ನೃಶಂಸ ಕರ್ಮಣ ಸ್ತದಾ ಮಹಾತ್ಮ ತ್ವರಿತಂ ನಿರೀಕ್ಷತೆ. ಹೀಗೆ ಮಹಾರ್ಥಯುಕ್ತವಾದ ಮಾತುಗಳನ್ನು ಹೇಳಿ ವಾನರ ಶ್ರೇಷ್ಠರಿಂದ ಪರಿವೃತನಾದ ರಘುಕುಲದ ಪ್ರಮುಖ ವೀರ ಮಹಾತ್ಮ ಶ್ರೀರಾಮನು ಆ ಕ್ರೂರ ಕರ್ಮ ಭಯಾನಕ ರಾಕ್ಷಸನನ್ನು ವಧಿಸಲು ಅತ್ತ ಇತ್ತ ನೋಡತೊಡಗಿದನು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ ಎಂಬತ್ತನೆಯ ಸರ್ಗ ಪೂರ್ಣವಾಯಿತು. ಈ ರೀತಿಯಾಗಿ ಅಯೋಗ್ಯರು, ಅಧರ್ಮಿಗಳು, ರಾಕ್ಷಸರು ಆಗಿರುವಂತಹ ಜನಾಂಗಗಳಿಗೆ, ಅಂತಹ ವ್ಯಕ್ತಿಗಳಿಗೆ ನಾವೇ ಪರೋಕ್ಷವಾಗಿ ಅವರೇನು ತಪ್ಪು ಮಾಡಿರುವರು ಎಂಬ ಹುಂಬತನದಿಂದ ಅವರಿಗೆ ಬೆಂಬಲವನ್ನು ಕೊಡುತ್ತಲೇ ಹೋದರೆ ಅವರು ಇನ್ನಷ್ಟು ಮತ್ತಷ್ಟು ಬಲಿಷ್ಠರಾಗುತ್ತಾ ಯಾರು ಸಜ್ಜನರು ಯೋಗ್ಯರಾಗಿರುವರೋ ಅವರ ಪೈಕಿ ಕೋಟ್ಯಾಂತರ ಜನರನ್ನು ಬಲಿ ತೆಗೆದುಕೊಳ್ಳುತ್ತಲೇ ಹೋಗುತ್ತಾರೆ. ಹೀಗೆ ಕಾಲವು ಮುಂದುವರಿಯುತ್ತಾ ಅನೇಕ ಜನರ ಸಂಹಾರವಾದ ನಂತರವೇ ಧರ್ಮದ ಸ್ಥಾಪನೆಯಾಗುವ ಸಲುವಾಗಿ ಆ ಅಧರ್ಮಿಗಳ ರಾಕ್ಷಸರ ಸಂಹಾರವು ಆಗಲೇಬೇಕು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.